Hi, shalom. ನಿಮಗೆ ಸಮಾಧಾನವಾಗಲಿ. ದೇವರು ನಿಮ್ಮ ಸಂಗಡವಿದ್ದು ನಿಮ್ಮನ್ನು ಆಶೀರ್ವದಿಸಿ ನಿಮ್ಮನ್ನು ಮುನ್ನಡೆಸಲಿ. ನೀವು ನೋಡ್ತಾ ಇದ್ದೀರಾ ಇಸ್ಮಾ ಮೀಡಿಯಾ. ಬನ್ನಿ, ಈ ದಿನ ಒಂದು ವಿಷಯವನ್ನ ಧ್ಯಾನಿಸಿಕೊಳ್ಳೋಣ. ಪ್ರಿಯ ದೇವ ಮಗುವೆ, ಇಂದು ನಿನ್ನ ಜೀವನದಲ್ಲಿ ನೀನು ಯಾವ ಸಮಸ್ಯೆ ಒಟ್ಟಿಗೆ ಹೊಂದಾಣಿಕೆ ಮಾಡಿಕೊಂಡಿದ್ದೀಯಾ? ನಿಮ್ಮ ಜೀವನದಲ್ಲಿ ಸಮಸ್ಯೆಗಳು ಎಷ್ಟೆಷ್ಟು ವರ್ಷಗಳಿಂದ ಇದ್ದಾವೆ ಒಂದ್ಸಾರಿ ನೀವು ಆಲೋಚನೆ ಮಾಡ್ಕೊಳ್ರಿ. ಕೆಲವು ಸಮಸ್ಯೆಗಳು ಹೀಗೆ ತಾನೇ ಉಟ್ಕೊಂಡಿರ್ತವೆ. ಕೆಲವು ಸಮಸ್ಯೆಗಳು ನಿಮ್ಮ ಜೀವನದಲ್ಲಿ ಒಂದು ವರ್ಷದಿಂದ ನಿಮಗಿರ್ತದೆ. ಕೆಲವು ಸಮಸ್ಯೆಗಳು ಐದು ವರ್ಷ, ಕೆಲವು ಸಮಸ್ಯೆಗಳು ಹತ್ತು ವರ್ಷ, ಕೆಲವು ಸಮಸ್ಯೆಗಳು ಇಪ್ಪತ್ತು ವರ್ಷ, ಕೆಲವು ಸಮಸ್ಯೆಗಳು ಐವತ್ತು ವರ್ಷ, ಕೆಲವು ಸಮಸ್ಯೆಗಳು ನೀವು ಹುಟ್ಟಿದಾಗಿಂದ ನಿಮ್ಮ ಜೀವನದಲ್ಲಿ ಇದ್ದೇ ಇರ್ತದೆ. ನೋಡ್ರಿ, ಜಾಗ್ರತೆ ಕೇಳಿಸ್ಕೊಳ್ರಿ. ನಮ್ಮ ಜೀವನದಲ್ಲಿ ಎಲ್ಲಾ ಸಮಸ್ಯೆಗಳು ಇರ್ತವೆ. ನನ್ನ ಜೀವನದಲ್ಲೂ ಸಹ ನನ್ನ ಜೀವನದಲ್ಲಿ ಬರೋಬ್ಬರಿ ಮೂವತ್ತ ಆರು ವರ್ಷದಿಂದ ಒಂದು ಸಮಸ್ಯೆಯನ್ನ ನಾನು ಎದುರುಗೊಂಡಿದ್ದೆ. ಆ ಮೂವತ್ತ ಆರು ವರ್ಷದಿಂದ ಆ ಸಮಸ್ಯೆ ನನ್ನ ಬಿಟ್ಟು ಹೋಗೇ ಇರಲಿಲ್ಲ. ಅಂದ್ರೆ ನನ್ನ ಬಾಲ್ಯದಿಂದ, ನನ್ನ ಚಿಕ್ಕ ವಯಸ್ಸಿಂದ, ನನ್ನ ಆರನೇ ವಯಸ್ಸಿನಿಂದ ಅದೇನಾಗಿತ್ತು ನನ್ನ ಜೀವಿತದಲ್ಲಿ ಅದು ಕಾಡ್ತಾ ಬರ್ತಾ ಇತ್ತು. ಹಾಗೆಯೇ ನಮ್ಮೆಲ್ಲರ ಜೀವನದಲ್ಲಿ ಸಮಸ್ಯೆಗಳನ್ನುವಂಥದ್ದು ಬಹಳಷ್ಟು ವರ್ಷಗಳಿಂದ ಇರ್ತವೆ. ನಾವೇನ್ ಮಾಡ್ತೀವಪ್ಪ ಅಂದ್ರೆ ಆ ಸಮಸ್ಯೆ ಒಟ್ಟಿಗೆ ಕಾಂಪ್ರಮೈಸ್ ಆಗ್ಬಿಟ್ಟಿರ್ತೇವೆ. ನಾವು ಸಮಸ್ಯೆ ಒಟ್ಟಿಗೆ ನಾವೇನ್ ಮಾಡ್ತೇವೆ, ಹೊಂದಾಣಿಕೆ ಮಾಡ್ಕೊಂಡ್ಬಿಡ್ತೀವಿ. ಯಾಕಂದ್ರೆ ನಮಗೆ ಬೇರೆ ಆಪ್ಷನ್ ಇರೋದಿಲ್ಲ. ಈಗ ಗಂಡ ಹೆಂಡತಿ ಇರ್ತಾರಂತ ಅಂದ್ಕೊಳ್ಳೋಣ. ಗಂಡ ಸರಿ ಇಲ್ಲ ಅಂದ್ರೆ ಹೆಂಡತಿ ಹೊಂದಾಣಿಕೆ ಮಾಡ್ಕೊಂಡು ಹೋಗೋದು, ಹೆಂಡತಿ ಸರಿ ಇಲ್ಲ ಅಂದ್ರೆ ಗಂಡ ಹೊಂದಾಣಿಕೆ ಮಾಡ್ಕೊಂಡು ಹೋಗೋದು. ಈ ರೀತಿಯಾದಂಥ ಹೊಂದಾಣಿಕೆ ಜೀವಿತ ಲೋಕದಲ್ಲಿ ಬಹಳಷ್ಟು ಕುಟುಂಬಗಳಲ್ಲಿ ಇದ್ದಾವೆ. ಯಾಕಂದ್ರೆ ಬೇರೆ ಆಪ್ಷನ್ ಇಲ್ಲ. ಅಂದ್ರೆ ಇದಕ್ಕೆ ಒಂದು ಇದ್ದ ಹಾಗೆ ಇದ್ದು ಪರಿಹಾರ ಆಗ್ಬೇಕು, ಇಲ್ಲ ಕಿತ್ಕೊಂಡು ಹೋಗಿ ಪರಿಹಾರ ಮಾಡ್ಕೊಳ್ಬೇಕು. ಇವೆರಡು ವಿಷಯಗಳು ಜೀವನದಲ್ಲಿ ಬಹಳ ಕಷ್ಟ, ಬೇರೆ ಆಗೋದು ಬಹಳ ಕಷ್ಟ. ಮತ್ತೆ ಅದಕ್ಕೆ ಪರಿಹಾರ ಎಲ್ಲಾದ್ರೂ ಬರ್ತದಪ್ಪ ಅಂತ ಹೇಳಿದ್ರೆ ಅದನ್ನೂ ಸಹ ನಾವೆದುರು ನೋಡೋದು ಬಹಳ ಕಷ್ಟ. ಹೀಗಿರೋದ್ರಿಂದ ಪ್ರಪಂಚದಲ್ಲಿ ಎಲ್ಲಾ ಕುಟುಂಬದಲ್ಲಿ ಹೊಂದಾಣಿಕೆ ಅನ್ನುವಂಥದ್ದು ಹೋಗ್ತಾ ಇದೆ. ಹೊಂದಾಣಿಕೆ ಬಹಳ ಪ್ರಾಮುಖ್ಯ. ಯಾಕಂದ್ರೆ ಕುಟುಂಬ ಚೆನ್ನಾಗಿರ್ಬೇಕಂದ್ರೆ ಹೊಂದಾಣಿಕೆ ಮಾಡ್ಕೊಂಡು ಹೋಗ್ಬೇಕು. ಆದ್ರೆ ನಾನ್ ಮಾತಾಡ್ತಿರುವಂಥದ್ದು ಈ ಎಕ್ಸಾಂಪಲ್ ಯಾಕೆ ಕೊಟ್ಟೆ ಅಂದ್ರೆ, ನಾವು ಸಮಸ್ಯೆ ಒಟ್ಟಿಗೆ ಹೊಂದಾಣಿಕೆ ಮಾಡ್ಕೊಂಡ್ಬಿಟ್ಟಿದ್ದೇವೆ. ನಮ್ಮ ಜೀವನದಲ್ಲಿ ಎಷ್ಟೆಷ್ಟೋ ವರ್ಷಗಳಿಂದ ಸಮಸ್ಯೆಗಳಿದ್ದಾವೆ, ಎಷ್ಟೆಷ್ಟೋ ವರ್ಷಗಳಿಂದ ಹೋರಾಟಗಳಿದ್ದಾವೆ, ಎಷ್ಟೆಷ್ಟೋ ವರ್ಷಗಳಿಂದ ನಮ್ಮ ಜೀವನದಲ್ಲಿ ಬಲಹೀನತೆಗಳಿದ್ದಾವೆ, ಎಷ್ಟೆಷ್ಟೋ ವರ್ಷಗಳಿಂದ ನಮ್ಮ ಜೀವನದಲ್ಲಿ ಹೋರಾಟಗಳಿದ್ದಾವೆ. ಅವುಗಳೊಟ್ಟಿಗೆ ನಾವು ಹೊಂದಾಣಿಕೆಯನ್ನ ಮಾಡಿಕೊಂಡು ಹೋಗ್ತಾ ಇದ್ದೇವೆ. ಆ ಹೊಂದಾಣಿಕೆ ಯಾಕೆ ನಾವು ಮಾಡ್ಕೊಂಡಿದ್ದೀವಿ ಅಂದ್ರೆ, ಆ ಸಮಸ್ಯೆಯಿಂದ ಬಿಡಿಸ್ಲಿಕ್ಕೆ ನಮ್ಗೆ ಯಾವ ಸಹಾಯ ಇಲ್ಲ ಅನ್ನುವಂಥ ಕಾರಣಕ್ಕೆ ನಾವೇನ್ ಮಾಡಿದ್ದೇವೆ, ಹೊಂದಾಣಿಕೆ ಮಾಡಿಕೊಂಡು ಹೊರಟ್ಬಿಟ್ಟಿದ್ದೇವೆ. ನಿಮ್ಮ ಬೈಬಲ್ ಅನ್ನ ಯೆರೆಮೀಯನ ಗ್ರಂಥ ಮೂವತ್ತೆರಡನೇ ಅಧ್ಯಾಯಕ್ಕೆ ತಿರುಗಿಸ್ಬೇಕೆಂಬುದಾಗಿ ಪ್ರೀತಿಯಿಂದ ನಾನು ಮನವಿ ಮಾಡಿಕೊಳ್ಳುವವನಾಗಿದ್ದೇನೆ.
ಯೆರೆಮೀಯ ಗ್ರಂಥ ಮೂವತ್ತೆರಡನೇ ಅಧ್ಯಾಯದ ಹದಿನೇಳನೇ ವಚನ ಮತ್ತು ಇಪ್ಪತ್ತೇಳನೇ ವಚನ. ಯೆರೆಮೀಯ ಗ್ರಂಥ ಮೂವತ್ತೆರಡನೇ ಅಧ್ಯಾಯದ ಹದಿನೇಳನೇ ವಚನ ಮತ್ತು ಇಪ್ಪತ್ತ ಏಳನೇ ವಚನ. ಈ ಎರಡು ವಾಕ್ಯ ಭಾಗದಲ್ಲಿ ಹೇಳುವಂತ ವಿಷಯ ಏನಪ್ಪಾ ಅಂತ ಹೇಳಿದ್ರೆ, ದೇವರಿಗೆ ಎಲ್ಲವೂ ಸಾಧ್ಯ. ಅಂದ್ರೆ ದೇವರಿಗೆ ಅಸಾಧ್ಯವಾದದ್ದು ಯಾವುದೂ ಇಲ್ಲ ಅಂತೇಳಿ ಅಲ್ಲಿ ಮಾತಾಡ್ತಾರೆ. ಕೇಳಿಸ್ಕೊಳ್ರಿ, ದೇವರು ಸರ್ವಶಕ್ತನು ಅಂತ ಅಲ್ಲಿ ಹೇಳ್ತಾ ಇಲ್ಲ. ಇಲ್ಲಿ ಹೇಳುವಂತ ವಾಕ್ಯ ಭಾಗ ಏನಪ್ಪಾ ಅಂದ್ರೆ, ದೇವರಿಗೆ ಅಸಾಧ್ಯವಾದ್ದು ಯಾವುದೂ ಇಲ್ಲ. ಅಂದ್ರೆ ನನಗೆ ಇದು ಮಾಡಕ್ಕಾಗಲ್ಲ ಅಂತ ಹೇಳೋದು ಯಾವುದೂ ಇಲ್ಲ. ದೇವರು ಎಲ್ಲವನ್ನೂ ಮಾಡ್ತಾನೆ, ದೇವರು ಎಲ್ಲವನ್ನೂ ಮಾಡ್ತಾನೆ. ನಿಮ್ ತಲೆಗೆ ಬರ್ತಾ ಇರ್ಬೋದು, ದೇವರು ಪಾಪ ಮಾಡಬಲ್ಲನ, ದೇವರು ನನ್ನನ್ನ ಪಾಪಕ್ಕೆ ನಡೆಸಬಲ್ಲನ ಅಂತ ನೀವು ಕೇಳ್ಬೋದು. ಈ ಎರಡು ವಿಷಯಗಳು ದೇವರು ಮಾಡಲ್ಲ. ನೋಡ್ರಿ, ದೇವರಿಗೆ ಆಗಲ್ಲ ಅಂತ ನಾನು ಹೇಳ್ತಾ ಇಲ್ಲ, ದೇವರು ಅದನ್ನ ಮಾಡಲ್ಲ. ದೇವರಿಗೆ ಆಗಲ್ಲ ಅಂದ್ರೆ, ದೇವ್ರ ಕೈಲಿ ಆಗಲ್ಲ ಅಂದ್ರೆ ದೇವ್ರಿಗೆ ಶಕ್ತಿ ಇಲ್ಲ ಅಂತದ್ರ ಅರ್ಥ. ದೇವರು ಅದನ್ನ ಮಾಡಲ್ಲ ಅಂದ್ರೆ ಅದು ಆತನಿಗೆ ಇಷ್ಟ ಇಲ್ಲ ಅಂತದ್ರ ಅರ್ಥ. ಕೇಳಿಸ್ಕೊಳ್ರಿ, ದೇವರು ಪಾಪವನ್ನ ಮಾತ್ರ ಮಾಡೋದಿಲ್ಲ ಮತ್ತು ನಮ್ಮನ್ನ ಪಾಪಕ್ಕೆ ನಡೆಸೋದಿಲ್ಲ. ಈ ಎರಡನ್ನ ಬಿಟ್ಟು ದೇವರು ಎಲ್ಲವನ್ನೂ ಮಾಡ್ತಾನೆ, ಎಲ್ಲವನ್ನೂ ಮಾಡ್ತಾನೆ. ಜಾಗ್ರತೆ ಕೇಳಿಸ್ಕೊಳ್ರಿ, ದೇವರ ಕೈಯಿಂದ ಆಗದಿರುವಂಥದ್ದು ಒಂದೂ ಇಲ್ಲ, ದೇವರು ಎಲ್ಲವನ್ನೂ ಮಾಡ್ತಾನೆ. ಈಗ ನಾನು ಹೇಳೋ ಜಾಗ್ರತೆ ಕೇಳಿಸ್ಕೊಳ್ರಿ, ನಾನು ಏನ್ ಹೇಳಕ್ ಬರ್ತಾ ಇದ್ದೀನಿ ಅಂತೇಳಿ ಜಾಗ್ರತೆ ಕೇಳಿಸ್ಕೊಳ್ರಿ. ಈಗ ನಮ್ಮ ಜೀವನದಲ್ಲಿ ಇಷ್ಟಿಷ್ಟು ವರ್ಷಗಳಿಂದ ನಾವು ಈ ಸಮಸ್ಯೆ ಒಳಗೆ ಹೊಂದಾಣಿಕೆ ಮಾಡ್ಕೊಂಡು ಹೋಗ್ತಾ ಇದ್ದೇವಲ್ಲ, ಇವತ್ತು ದೇವ್ರು ಹೇಳ್ತಾ ಇದ್ದೆ, ನಾನು ಎಲ್ಲವನ್ನೂ ಮಾಡ್ತೇನೆ, ಎಲ್ಲವನ್ನೂ ಬಿಡಿಸ್ತೇನೆ, ಎಲ್ಲವನ್ನೂ ಬಿಡಿಸ್ತೇನೆ ಅಂತೇಳಿ ದೇವರು ಹೇಳಿದ ಮೇಲೆ ಈಗ ನಾವು ದೇವರ ಸಹಾಯವನ್ನ ಪಡ್ಕೊಂಡು ದೇವರಿಂದ ಆ ಸಮಸ್ಯೆಯಿಂದ ಬಿಡುಗಡೆ ಆಗ್ಬೋದಲ್ಲ. ನಾವು ದೇವರಿಂದ ಸಹಾಯ ಪಡ್ಕೊಂಡು ಆ ಸಮಸ್ಯೆಯಿಂದ ನಾವು ಬಿಡುಗಡೆ ಹೊಂದಬಹುದಲ್ಲ. ನೀವು ಹೇಳ್ತಾ ಇದ್ದೀರಿ, ಕೆಲವರು ಅಪೊಸ್ತಲನಾದ ಪೌಲನ್ಗೆ ಸಮಸ್ಯೆ ಇತ್ತು, ಅದಕ್ಕಾಗಿ ಮೂರ್ ಸಾರಿ ಪ್ರಾರ್ಥನೆ ಮಾಡ್ದ, ಹಾಗಾಗಿ ದೇವರ ಅದಕ್ಕೆ ಉತ್ತರ ಕೊಡ್ಲಿಲ್ಲ ಅಂತೇಳಿ ನೀವು ಹೇಳ್ತಾ ಇದ್ದೀರಿ. ನಮ್ಮ ಜೀವನದಲ್ಲಿ ಸಮಸ್ಯೆ ಇದೆ, ನಮಗೂ ದೇವ್ರು ಹಾಗೆ ಮಾಡ್ತಾನೆ ಅಂತೇಳಿ ನೀವು ಅಂದ್ಕೊಳ್ತಾ ಇದ್ದೀರಾ. ದೇವ್ರಿಗೆ ನೀವು ಮೂರ್ ಸಾರಿ ಪ್ರಾರ್ಥನೆ ಮಾಡಿದ್ರೆ ಅದನ್ನ ತೆಗೆದು ಹಾಕ್ರಿ ಅಂತೇಳಿ ದೇವ್ರು ನಿಮ್ಗೆ ಉತ್ತರ ಕೊಟ್ರ, ನನ್ನ ಕೃಪೆ ನಿನಗೆ ಸಾಕು ಅಂತೇಳಿ? ಇಲ್ಲ ತಾನೇ. ಆ ವಾಕ್ಯ ತಕೊಂಡು ನಿಮ್ಮನ್ನ ಯಾಕೆ ಅನ್ವಯಿಸ್ಕೊಳ್ತಾ ಇದ್ದೀರಾ? ಯಾಕೆ ದೇವರು ಅಪೊಸ್ತಲನಾದ ಪೌಲನ್ಗೆ ಅದನ್ನ ತೆಗಿಲಿಲ್ಲ ಅಂದ್ರೆ, ಅಪೊಸ್ತಲನಾದ ಪೌಲನು ಸಾಧಾರಣವಾದ ವ್ಯಕ್ತಿ ಅಲ್ಲ. ಅವನು ಅವತ್ತಿನ ಕಾಲಕ್ಕೆ ಆರುನೂರು ಕೋಟಿ ಆ ಹಣ ಉಳ್ಳಂತ, ಆಸ್ತಿ ಉಳ್ಳಂತ ಶ್ರೀಮಂತನು. ಅಂದಿನ ಕಾಲದಲ್ಲಿ ವಿಶ್ವವಿದ್ಯಾಲಯದಲ್ಲಿ ಪದವೀಧರನಾದಂತ ಒಬ್ಬ ಡಿಗ್ರಿ ಹೋಲ್ಡರ್ ಅವನು. ಮತ್ತೆ ಅಷ್ಟು ಮಾತ್ರವಲ್ಲ, ಧರ್ಮಶಾಸ್ತ್ರ ನ್ಯಾಯ ಪ್ರಮಾಣದಲ್ಲಿ ಉತ್ತೀರ್ಣನಾಗಿ ಅವನು ಒಬ್ಬ ರಬ್ಬಿಯಾಗಿದ್ದ. ಮತ್ತೆ ಅವನು ಒಬ್ಬ ಶ್ರೇಷ್ಠ ಗುರುವಿನ ಬಳಿಯಲ್ಲಿ ಕಲ್ತವನಾಗಿದ್ದ. ಎಷ್ಟೋ ಸಭೆಗಳನ್ನ ಅವನು ಕಟ್ಟಿದವನಾಗಿದ್ದ. ಎಷ್ಟೋ ಪತ್ರಿಕೆಗಳನ್ನ ಅವನೇನ್ ಮಾಡಿದ್ದ ಅಂತ ಹೇಳಿದ್ರೆ ಬರೆದಿದ್ದ. ಮತ್ತೆ ದೇವರ ಮೂರನೇ ಆಕಾಶ ತನಕ ಹೋಗಿದ್ದ. ಮತ್ತೆ ದೇವರನ್ನ ದಮಸ್ಕದ ಬಳಿಯಲ್ಲಿ ಸಂಧಿಸಿದ್ದ.
ಇಷ್ಟು ಉಳ್ಳಂತ ವ್ಯಕ್ತಿಗೆ ಎಷ್ಟು ಅಹಂಕಾರ ಇರ್ತದೆ ನೀವು ಸ್ವಲ್ಪ ಯೋಚನೆ ಮಾಡ್ರಿ. ಗೊತ್ತಿಲ್ಲದೆ ಅದು ಮನುಷ್ಯನೊಳಗೆ ಆವರಿಸ್ಕೊಂಡ್ಬಿಡ್ತದೆ. ಆ ಅಹಂಕಾರಕ್ಕೆ ಹೋಗ್ಬಾರ್ದಂತೇಳಿ ಅವನಿಗೆ ಆ ಸಮಸ್ಯೆ ಇಟ್ಟರೆ ಹೊರತು ಅವನ ಎಂದಿಗೂ ಸಹ ಅದರೊಳಗೆ ಕಾಂಪ್ರಮೈಸ್ ಆಗೋಗ್ಬೇಕಂತೇಳಿ ಅಂದ್ಕೊಳ್ಳೇ ಇಲ್ಲ. ಅವನು ಕಾಂಪ್ರಮೈಸ್ ಆಗಿದ್ರೆ, ಆ ಸಮಸ್ಯೆ ಒಟ್ಟಿಗೆ ಕಾಂಪ್ರಮೈಸ್ ಆಗಿದ್ರೆ, ಆ ಸಮಸ್ಯೆ ಒಟ್ಟಿಗೆ ಹೊಂದಾಣಿಕೆ ಮಾಡ್ಕೊಂಡು ಹೋಗಿದ್ರೆ ಅವನಷ್ಟು ಸಭೆಗಳನ್ನ ಕಟ್ತಿರ್ಲಿಲ್ಲ, ಅಷ್ಟು ಪ್ರಯಾಣ ಮಾಡ್ತಿರ್ಲಿಲ್ಲ, ಅಷ್ಟು ಪತ್ರಿಕೆಗಳನ್ನ ಕಟ್ತಾ ಇರ್ಲಿಲ್ಲ, ಅಷ್ಟು ಆತ್ಮಗಳನ್ನ ಸಂಪಾದಿಸ್ತಾ ಇರ್ಲಿಲ್ಲ. ಆ ಸಮಸ್ಯೆ ಬದಿಗಿತ್ತು, ಅವನ ಮುಂದೆ ಒಂದು ಗುರಿ ಇತ್ತು. ಪ್ರಿಯ ದೇವ ಮಗುವೆ, ನಾನು ಹೇಳೋ ಜಾಗ್ರತೆ ಕೇಳಿಸ್ಕೋ. ನಿನ್ ಜೀವನದೊಳಗೆ ನೀನು ಸಮಸ್ಯೆ ಒಟ್ಟಿಗೆ ಇನ್ನು ಎಷ್ಟು ವರ್ಷಗಳ ಕಾಲ ಹೊಂದಾಣಿಕೆ ಮಾಡ್ಕೊಂಡಿರ್ತಿ? ನಿನಗೊಬ್ಬ ಪರಿಹಾರ ಕೊಡುವಂತ ದೇವರಿದ್ದಾನಲ್ಲ, ನಿನಗೊಬ್ಬ ಪರಿಹಾರ ಕೊಡುವಂತ ದೇವರಿದ್ದಾನಲ್ಲ. ನೆಪ ಹೇಳ್ಬೇಡ, ನೆಪ ಹೇಳ್ಬೇಡ. ನೆಪ ಹೇಳೋದಕ್ಕೋಸ್ಕರ ವಾಕ್ಯ ತಕೊಂಡ್ ಬರ್ಬೇಡ. ಆ ನೆಪ ಹೇಳೋದಕ್ಕೋಸ್ಕರ ಇನ್ನೊಂದು ಮತ್ತೊಂದು ಮಗದೊಂದು ಇನ್ನೊಂದು ಸಾಕ್ಷಿನ ತಕೊಂಡ್ ಬರ್ಬೇಡ. ನಾನು ಹೇಳ್ತಿರುವಂತ ವಿಷಯ, ದೇವರು ನಿನಗ್ ಮಾಡ್ತೀನಿ ಅಂತ ಹೇಳಿದಾನೆ. ಇನ್ನೊಬ್ಬರಿಗೆ ಮಾಡಿಲ್ವಾ ಬಿಟ್ಬಿಡ್ರಿ, ಇನ್ನೊಬ್ಬರಿಗೆ ಮಾಡಿದಾನ ಬಿಟ್ಬಿಡ್ರಿ. ದೇವ್ರು ಹೇಳ್ತಾನೆ ನಿನಗ್ ಮಾಡ್ತೀನಿ ಅಂತ ಹೇಳ್ತಾನೆ. ಅಂದ್ರೆ ನನ್ನ ಕೈಯಿಂದ ಆಗದಿರುವಂಥದ್ದು ಯಾವುದೂ ಇಲ್ಲ ಅಂತ ದೇವರು ಹೇಳ್ಬಿಟ್ಟಿದ್ದಾರೆ. ಈಗ ನಿನ್ನೊಳಗಿರುವಂಥ ಸಮಸ್ಯೆನ ದೇವ್ರು ತೆಗಿಯಲ್ವಾ? ನಿನ್ನೊಳಗಿರುವಂಥ ಹೋರಾಟ ದೇವ್ರು ತೆಗಿಯಲ್ವಾ? ನಿನ್ನೊಳಗಿರುವಂಥ ಬಾಧೆನ ದೇವ್ರು ತೆಗಿಯಲ್ವಾ? ತೆಗಿತಾನೆ. ಆದ್ರೆ ನೀನ್ ಎಲ್ಲೋ ಒಂದು ಕಡೆ ಆ ಸಮಸ್ಯೆ ಒಟ್ಟಿಗೆ ಈಡು ಜೋಡಾಗ್ಬಿಟ್ಟಿದ್ದೀಯಾ, ಆ ಸಮಸ್ಯೆ ಒಟ್ಟಿಗೆ ಹೊಂದಾಣಿಕೆ ಮಾಡ್ಕೊಂಡ್ಬಿಟ್ಟಿದ್ದೀಯಾ, ಆ ಸಮಸ್ಯೆ ಒಟ್ಟಿಗೆ ಕಾಂಪ್ರಮೈಸ್ ಆಗ್ಬಿಟ್ಟಿದ್ಯಾ. ಆ ಸಮಸ್ಯೆ ನಿನ್ನ ಅಸಮಾಧಾನ ಆಗಿರ್ಬೋದು, ಆ ಸಮಸ್ಯೆ ನಿನ್ನ ಕೋಪ ಆಗಿರ್ಬೋದು, ಆ ಸಮಸ್ಯೆ ನಿನ್ನ ಪಾಪ ಆಗಿರ್ಬೋದು, ಆ ಸಮಸ್ಯೆ ನಿನ್ನ ಹೋರಾಟ ಆಗಿರ್ಬೋದು, ಆ ಸಮಸ್ಯೆ ಹಣಕಾಸಿನ ಕೊರತೆ ಇರ್ಬೋದು, ಆ ಸಮಸ್ಯೆ ದಾರಿದ್ರ್ಯ ಆಗಿರ್ಬೋದು, ಆ ಸಮಸ್ಯೆ ಸಾಲ ಆಗಿರ್ಬೋದು, ಆ ಸಮಸ್ಯೆ ರೋಗ ಆಗಿರ್ಬೋದು, ಆ ಸಮಸ್ಯೆ ನಿಮ್ಮ ವಿರೋಧಿಗಳಾಗಿರ್ಬೋದು, ಆ ಸಮಸ್ಯೆ ಎಲ್ಲೋದ್ರೂ ಸೋಲುಗಳಾಗಿರ್ಬೋದು, ಆ ಸಮಸ್ಯೆ ಎಲ್ಲೋದ್ರೂ ನೀವು ನಿರಾಶೆ ಒಳಗಾಗಿ ನೀವು ಬೀಳುವಂತ ಸ್ಥಿತಿ ಆಗಿರ್ಬೋದು. ಆ ಎಲ್ಲಾ ಸಮಸ್ಯೆಗಳೊಟ್ಟಿಗೆ ಈಡು ಜೋಡಾಗ್ಬಿಡ್ತೇವೆ. ಅಂದ್ರೆ ಈಡು ಜೋಡು ಅಂದ್ರೆ ಹೊಂದಾಣಿಕೆ ಮಾಡ್ಕೊಂಡು ಹೋಗ್ಬಿಡೋದು. ಏ ಪರವಾಗಿಲ್ಲ ಬಿದ್ರೆ ಇರ್ಲಿ ಬಿಡಪ್ಪ, ಏ ಪರವಾಗಿಲ್ಲ ಇದ್ರೆ ಇರ್ಲಿ ಬಿಡಪ್ಪ ಅಂತೇಳಿ ಹೊಂದಾಣಿಕೆ ಮಾಡ್ಕೊಂಡು ಹೋಗೋದು. ನಾನು ಏನ್ ಹೇಳ್ತೀನಂದ್ರೆ, ಈಗ ದೇವರು ಇಷ್ಟೆಲ್ಲ ಸಹಾಯ ಮಾಡ್ತೀನಿ ಅಂತ ಹೇಳಿದಾಗ ನಾನೀಗ ಅದರೊಟ್ಟಿಗೆ ನಾನು ಈಳುಜೋಡು ಮಾಡ್ಕೊಂಡು ಹೋಗ್ಬೋದಾ? ನಾನು ಅದರೊಟ್ಟಿಗೆ ಹೊಂದಾಣಿಕೆ ಮಾಡ್ಕೊಂಡು ಹೋಗ್ಬೋದಾ? ಯಾಕೆ ನಾನು ದೇವರನ್ನ ಕೇಳಿದ್ರೆ ಅದನ್ನ ಮಾಡೋದಿಲ್ವಾ? ದೇವರದನ್ನ ತೆಗೆಯೋದಿಲ್ವಾ? ದೇವರದ್ರಿಂದ ಬಿಡಿಸೋದಿಲ್ವಾ? ಪ್ರಿಯ ದೇವ ಮಗುವೇ, ದೇವರು ಹೇಳ್ತಾ ಇದ್ದಾನೆ ನನಗೆಲ್ಲವೂ ಮಾಡ್ತೀನಿ ಅಂತೇಳಿ. ನೀವು ಯಾರನ್ನೂ ನೋಡ್ಬೇಡ್ರಿ. ಈಗ ಅವ್ರಿಗೆ ಮಾಡ್ಲಿಲ್ಲ, ಇವ್ರು ಹೀಗೆ ವಾಕ್ಯ ಹೇಳಿದ್ರು, ಇವ್ರು ಹೀಗೆ ಮಾಡಿದ್ರು, ಯಾವ್ದು ನೆನ್ಪಿಟ್ಕೋಬೇಡ್ರಿ. ಆ ವಾಕ್ಯ ಮಾತ್ರ ನಿಮ್ ಕಣ್ಮುಂದೆ ಇರ್ಲಿ. ದೇವ್ರು ಹೇಳ್ತಾ ಇದ್ದಾನೆ, ನನ್ನ ಕೈಯಿಂದ ಆಗದಿರುವಂಥದ್ದು ಒಂದಾದ್ರೂ ಇದೆಯೋ ಅಂತೇಳಿ ದೇವರೇ ತನ್ನನ್ನ ತಾನು ಪ್ರಶ್ನೆ ಮಾಡ್ಕೊಳ್ಳೋ ರೀತಿಯಲ್ಲಿ ನಿಮಗ್ ಪ್ರಶ್ನೆ ಕೇಳ್ತಾ ಇದ್ದ. ಆ ವಾಕ್ಯ ಮಾತ್ರ ನಿಮ್ ಕಣ್ಮುಂದೆ ಇರಲಿ. ದೇವರು ನನ್ನ ಜೀವನದಲ್ಲಿ ಎಲ್ಲವನ್ನೂ ಮಾಡ್ತಾನಂತೇಳಿ ಪೂರ್ಣವಾಗಿ ನಂಬೋದನ್ನ ಕಲ್ತ್ಕೊಳ್ರಿ, ಪೂರ್ಣವಾಗಿ ನಂಬೋದನ್ನ ಕಲ್ತ್ಕೊಳ್ರಿ. ಬೇರೊಬ್ಬರು ಹೇಳ್ಬೋದು ನನ್ನ ಜೀವನದಲ್ಲಿ ದೇವರು ಇದನ್ನ ಇದಕ್ಕೆ ತೆಗೆದಾಕ್ಲಿಲ್ಲ, ಅದಕ್ಕೆ ತೆಗೆದಾಕ್ಲಿಲ್ಲ ಅಂತೇಳಿ, ಪರವಾಗಿಲ್ಲ, ಅದು ಯಾವುದು ನೆನ್ಪಿಟ್ಕೋಬೇಡ್ರಿ. ನಿನ್ ಜೀವಿತದಲ್ಲಿ ದೇವರೆಲ್ಲವನ್ನೂ ಮಾಡ್ತಾನಂತೇಳಿ ನೀನ್ ನಂಬು.
ನಿನ್ ಜೀವನದಲ್ಲಿ ದೇವರೆಲ್ಲವನ್ನು ತೆಗೆದು ಹಾಕ್ತಾನಂತೇಳಿ ನೀನ್ ನಂಬು. ನಿನ್ ಜೀವನದಲ್ಲಿ ಎಲ್ಲಾದ್ರಿಂದ ಬಿಡುಗಡೆ ಕೊಡ್ತಾನಂತೇಳಿ ನೀನ್ ನಂಬು. ನಿನ್ ಜೀವನದಲ್ಲಿ ದೇವರೆಲ್ಲವನ್ನು ಮಾಡಬಲ್ಲ ಅಂತೇಳಿ ನೀನ್ ನಂಬು. ಯಾಕಂದ್ರೆ ಅವ್ರು ಹಾಗೆ ಇವ್ರು ಹೀಗೆ ಯಾವ್ದನ್ನ ನೋಡ್ಬೇಡ. ದೇವರ ವಾಕ್ಯವನ್ನ ನೋಡು, ಮತ್ತೆ ದೇವರನ್ನು ನೋಡು ಪ್ರಿಯ ದೇವ ಮಗುವೆ. ದೇವರ ವಾಕ್ಯವನ್ನ ನೋಡು, ದೇವರನ್ನ ನೋಡು ಪ್ರಿಯ ದೇವ ಮಗುವೆ. ಪ್ರಿಯ ದೇವ ಮಗುವೇ, ಜಾಗ್ರತೆ ಕೇಳಿಸ್ಕೊ. ಇನ್ನು ಎಷ್ಟು ಕಾಲ ಆ ಸಮಸ್ಯೆ ಒಟ್ಟಿಗೆ ನೀನು ಹೊಂದಾಣಿಕೆ ಮಾಡ್ಕೊಂಡಿರ್ತೀಯ? ಇನ್ನೆಷ್ಟು ಕಾಲ ನಿನ್ನ ಹೋರಾಟದೊಟ್ಟಿಗೆ ನೀನು ಕಾಂಪ್ರಮೈಸ್ ಆಗಿರ್ತೀಯ? ನೀನು ದೇವರ ಆಶೀರ್ವಾದದೊಟ್ಟಿಗೆ ಕಾಂಪ್ರಮೈಸ್ ಆಗ್ತೀಯಾ, ಇಲ್ಲ ನಿನ್ನ ಸಮಸ್ಯೆ ಒಟ್ಟಿಗೆ ಕಾಂಪ್ರಮೈಸ್ ಆಗ್ತೀಯಾ? ನಿನ್ನ ದೇವರ ಆಶೀರ್ವಾದೊಟ್ಟಿಗೆ ಹೊಂದಾಣಿಕೆ ಮಾಡ್ಕೊಂಡು ಹೋಗ್ತೀಯಾ, ಇಲ್ಲ ನಿನ್ನ ಸಮಸ್ಯೆ ಒಟ್ಟಿಗೆ ಹೊಂದಾಣಿಕೆ ಮಾಡ್ಕೊಂಡು ಹೋಗ್ತೀಯಾ? ಆಲೋಚನೆ ಮಾಡು. ಯಾಕಂದ್ರೆ ಇವತ್ತು ನಿನ್ನ ಕೈಲಿದೆ ಎಲ್ಲ. ದೇವರು ನಿನ್ನ ಮುಂದೆ ಇಟ್ಟಿದ್ದ. ನಿಮ್ಮ ಮುಂದೆ ಯಾವತ್ತೂ ಸಹ ದೇವರು ನಿಮ್ಮ ಸಮಸ್ಯೆಗಿಂತ ಚಿಕ್ಕವನಾಗಕ್ಕೆ ಸಾಧ್ಯನೇ ಇಲ್ಲ. ದೇವರೆಂದಿಗೂ ಆತನ ಮಹೋನ್ನತನಾಗಿದ್ದಾನೆ. ಆ ಮಹೋನ್ನತನಾದ ದೇವರು ಬಿಡಿಸ್ತಾನೆ, ಎದ್ದೇಳು. ಆ ಮಹೋನ್ನತನಾದ ದೇವರು ಬಿಡಿಸ್ತಾನೆ, ಎದ್ದೇಳು. ಆ ಮಹೋನ್ನತನಾದ ದೇವರು ಬಿಡಿಸ್ತಾನೆ, ಎದ್ದೇಳು. ನಿನಗೆ ನೀನೇ ಬೌನ್ಸ್ ಬ್ಯಾಕ್ ಮಾಡು, ನಿನಗೆ ನೀನೇ ಉತ್ತೇಜನವನ್ನು ತಕ್ಕೋ, ನಿನಗೆ ನೀನೇ ಮೋಟಿವೇಶನ್ ತಕ್ಕೋ, ನಿನಗೆ ನೀನೇ ಸ್ಫೂರ್ತಿಯನ್ನು ತಕ್ಕೋ. ಎದ್ದೇಳು ಪ್ರಿಯ ದೇವ ಮಗುವೆ, ದೇವರಿದ್ದಾನೆ. ಅಯ್ಯೋಯ್ಯೋ, ಆ ಸಮಸ್ಯೆ ನೋಡ್ಬೇಡ, ಆ ಸಮಸ್ಯೆ ಏನು ಅಲ್ಲ, ಅದೇನೇ ಆಗ್ಲಿ, ಪ್ರಪಂಚ ನಿನಗೆ ವಿರುದ್ಧವಾಗಿ ನಿಂತ್ಕೊಳ್ಳಿ, ರೌಡಿಗಳು ನಿನಗೆ ವಿರುದ್ಧವಾಗಿ ನಿಂತ್ಕೊಳ್ಳಿ, ಹೋರಾಟಗಳು ನಿನಗೆ ವಿರುದ್ಧವಾಗಿ ನಿಂತ್ಕೊಳ್ಳಿ, ಸೈತಾನ ಸೈನ್ಯ ವಿರುದ್ಧವಾಗಿ ನಿಂತ್ಕೊಳ್ಳಿ, ಎಷ್ಟೇ ಕಷ್ಟಗಳು ನಿನಗೆ ವಿರುದ್ಧವಾಗಿ ನಿಂತ್ಕೊಳ್ಳಿ, ನಿನ್ನ ಮನೆಯವರು ನಿನಗೆ ವಿರುದ್ಧವಾಗಿ ನಿಂತ್ಕೊಳ್ಳಿ, ನಿನಗೆ ನೆರಳಿಲ್ಲದ ಸ್ಥಿತಿ ನೀನು ಇರ್ಬೋದು. ಇಲ್ಲ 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 ಇಲ್ಲ, ಎದ್ದೇಳು ಎದ್ದೇಳು ಎದ್ದೇಳು, ದೇವರು ಬಿಡಿಸ್ತೇನೆ ಅಂತ ಹೇಳ್ತಾನೆ. ಅದರೊಟ್ಟಿಗೆ ಇನ್ನೆಂದಿಗೂ ಸಹ ಕಾಂಪ್ರಮೈಸ್ ಆಗ್ಬೇಡ. ನಾನು ಅದನ್ನು ಹೊಂದ್ಕೊಂಡು ಹೋಗ್ತೇನೆ, ನಾನು ಅದರೊಟ್ಟಿಗೆ ಹೊಂದಾಣಿಕೆ ಮಾಡ್ಕೊಂಡು ಹೋಗ್ತೇನೆ, ನಾನು ಅದರೊಟ್ಟಿಗೆ ಇರ್ತೇನೆ ಅಂತ ಮಾತ್ರ ಅಂದ್ಕೊಳ್ಳೋಕೆ ಹೋಗ್ಬೇಡ. ಬಾ ಹೊರಗೆ, ಬಾ ಹೊರಗೆ ಪ್ರಿಯ ದೇವ ಮಗುವೆ. ಆ ಕತ್ತಲಿಂದ ಬೆಳಕಿಗೆ ಬಾ ಪ್ರಿಯ ದೇವ ಮಗುವೆ. ಆ ದಾರಿದ್ರ್ಯದಿಂದ ಆಶೀರ್ವಾದಕ್ಕೆ ಬಾ ಪ್ರಿಯ ದೇವ ಮಗುವೆ. ಆ ಸಮಸ್ಯೆ ಹೋರಾಟದಿಂದ ಆಶೀರ್ವಾದಕ್ಕೆ ಬಾ ಪ್ರಿಯ ದೇವ ಮಗುವೆ. ಪ್ರಿಯ ದೇವ ಮಗುವೆ, ಎಂದಿಗೂ ಸಹ ಅದರೊಟ್ಟಿಗೆ ಇರಬೇಡ, ಅದರೊಟ್ಟಿಗೆ ಇರಬೇಡ. ಮತ್ತೆ ಅದರೊಟ್ಟಿಗೆ ಇರೋದಲ್ಲದೆ ಮತ್ತೆ ಅದನ್ನ ಮಾತಾಡಕ್ ಹೋಗ್ಬೇಡ. ಎಲ್ಲಿ ಹೋದ್ರು ಸಹ ಅದನ್ನೇ ಬಿತ್ತುತ್ತಾ ಇರೋದು, ಆ ವಿಷಯನೇ ಬಿತ್ತಾ ಇರೋದು. ನನಗೆ ಇದು, ನನ್ಗದು, ನನಗೆ ಈ ಸಮಸ್ಯೆ, ಆ ಸಮಸ್ಯೆ. ನೀನ್ ಆಲ್ರೆಡಿ ಕೂತ್ಕೊಂಡಿದ್ಯಾ, ನಿನ್ನ ಮಾತನ್ನು ಕೇಳೋನು ಸಹ ಅದ್ರಲ್ಲಿ ಕೂರಿಸ್ಬಿಡ್ತೀಯ ನೀನು. ಇಲ್ಲ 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 ಇಲ್ಲ, ನೀನ್ ಕೂತ್ಕೋಬೇಡ. ಮತ್ತೆ ನಾನು ಹೇಳೋದು ಕೇಳಿಸ್ಕೊಳ್ರಿ, ನಿನ್ನ ಮಾತನ್ನು ಕೇಳಿಸ್ಕೊಳ್ಳೋನು ಸಹ ಅಲ್ಲಿ ಕೂರೋದಕ್ಕೆ ಬಿಡಬೇಡ. ಇವತ್ತು ನಾವೇನ್ ಮಾಡ್ತೀವಿ, ಆ ಸಮಸ್ಯೆ ಒಳಗೆ ಆಳವಾಗಿ ಕೂತ್ಕೊಳ್ತೇವೆ. ಎಲ್ಲಿ ಹೋದ್ರು ಸಹ ನಮ್ಮ ಸಮಸ್ಯೆಗಳ ಬಗ್ಗೆ ಮಾತಾಡೋದು, ಎಲ್ಲಿ ಹೋದ್ರು ನಮ್ಮ ಸಮಸ್ಯೆಗಳ ಬಗ್ಗೆ ಮಾತಾಡೋದು, ಎಲ್ಲಿ ಹೋದ್ರು ನಮ್ಮ ಸಮಸ್ಯೆಗಳ ಬಗ್ಗೆ ಮಾತಾಡೋದು, ಎಲ್ಲಿ ಹೋದ್ರು ನಮಗೆ ಸಮಸ್ಯೆಗಳ ಬಗ್ಗೆ ಮಾತಾಡೋದು. ನಮಗೆ ಏನಂದ್ರೆ ಅದಕ್ಕೆ ಪರಿಹಾರದ ಬಗ್ಗೆ ನಮಗೆ ಚಿಂತೆ ಇಲ್ಲ. ಯಾರೋ ಒಬ್ಬರ ಹತ್ರ ನಾವು ಹೇಳ್ಕೊಳ್ಬೇಕು, ಯಾರೋ ಒಬ್ರು ನಮಗೆ ಅಯ್ಯಯ್ಯೋ ಹೌದಾ ನಿಮ್ಗೆ ಹೀಗಾಗಿದ್ಯಾ ಅಂತೇಳಿ ಸ್ವಲ್ಪ ಸಿಂಪತಿ ತೋರಿಸಿದ್ರೆ ಸಾಕು, ಅಷ್ಟೇ ಸಾಕು ನಮಗೆ, ಅದಕ್ಕೆ ಪರಿಹಾರ ಬೇಕಾಗಿಲ್ಲ. ನಾನು ನಿಮ್ಗೊಂದು ಮಾತು ಕೇಳ್ತೇನೆ, ನೀವು ಯಾರ ಹತ್ರ ಎಲ್ಲ ಹೋಗಿ ಹೇಳಿದ್ದೀರಲ್ಲ, ಅವರು ನಿಮ್ಮ ಸಮಸ್ಯೆಗೆ ಪರಿಹಾರವನ್ನ ಕೊಟ್ಟಿದ್ದಾರಾ? ಕೊಟ್ಟಿಲ್ಲ. ಆದ್ರೆ ನಿಮಗೆ ಬರೇ ಅವ್ರು ಏನ್ ಮಾಡಿದ್ರು, ಅಯ್ಯಯ್ಯೋ ಹೌದಾ ಅಂತೇಳಿ ಒಂದ್ ಸಣ್ಣ ಸಿಂಪತಿ ತೋರಿಸ್ಬಿಟ್ರು, ಅಷ್ಟು ಸಾಕ ನಿಮಗೆ? ಪರಿಹಾರ ಬೇಡ್ವಾ ನಿಮಗೆ? ಪರಿಹಾರ ಬೇಡ್ವಾ? ಪರಿಹಾರ ಬೇಡವಾ ಪ್ರಿಯ ದೇವ ಮಗುವೆ? ಇಂದು ನೀನು ಆಲೋಚನೆ ಮಾಡ್ಕೋ, ದೇವರು ನಿನ್ನ ಜೀವನದಲ್ಲಿ ದೊಡ್ಡ ಕಾರ್ಯ ಮಾಡ್ಲಿಕ್ಕಿದ್ದಾನೆ. ಧೈರ್ಯವಾಗಿ ನೀನು ಎದ್ದೇಳು, ಹೊರಗೆ ಬಾ, ನಿಂತ್ಕೋ, ಬಲಗೊಳ್ಳು, ಆಶೀರ್ವಾದದಲ್ಲಿ ದೃಢವಾಗಿ ನಿಂತ್ಕೋ. ದೇವರು ನಿನ್ನ ಮಹಿಮೆಯಾಗಿ ಎಬ್ಬಿಸ್ಲಿಕ್ಕಿದ್ದಾನೆ. ಇದನ್ನು ಮಾತ್ರ ನೀನು ಮರಿಲೇಬೇಡ. ಧೈರ್ಯದಿಂದಿರು, ಹೆಮ್ಮೆಯಿಂದಿರು, ನೀನೊಬ್ಬ ಕ್ರಿಸ್ತನ ಹಿಂಬಾಲಕನಾದ ಕ್ರೈಸ್ತನೆಂದು. ಆಮೇನ್.